Side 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 side. Mobile mobile sir, hello hello mobile.
Hindu ಭೂಮಿಯ ಸುಖವರ್ಧಿತೋಹಂ ಮಹಾಮಂಗಲ ಪುಣ್ಯ ಭೂಮಿತ್ವದರ್ತೆ ತತ್ವೇಶಕಾಯೋ ನಮಸ್ತೆ ನಮಸ್ತೆ ನಮಸ್ತೆ. ಸಮುದ್ರ ರಾಜನಿಂದ ಪಾದವನ್ನು ತುಳಿಸಿಕೊಂಡು ಹಿಮಾಲಯ ಕಿರೀಟಧಾರಣಿಯಾಗಿರ್ತಕ್ಕಂಥ ಅಸಂಖ್ಯಾತ ಬ್ರಹ್ಮಋಷಿ ರಾಜಋಷಿಗಳಿಂದ ಅಲಂಕೃತರಾಗಿರ್ತಕ್ಕಂಥ ಭಾರತ ಮಾತೆಯ ಪಾದ ಪದ್ಮಾಂಗಗಳಿಗೆ ನಮಸ್ಕರಿಸುತ್ತಾ, ಭಾರತ ಮಾತೆಯ ಶ್ರೀರಕ್ಷೆಗಾಗಿ ತಮ್ಮ ಎದೆ ಉಸಿರಿನಿಂದ ಇವತ್ತು ಭಾರತ ಮಾತೆಯ ತಿರಂಗವನ್ನ ಹಾರಾಡಿಸುತ್ತಿರುವಂತಹ ನಮ್ಮ ಎಲ್ಲ ರಾಷ್ಟ್ರ ನಾಯಕರಿಗೆ ಹಾಗೂ ರಾಷ್ಟ್ರೀಯ ಭದ್ರತೆ ಒಳಗಡೆ ಭಾಗವಹಿಸಿರ್ತಕ್ಕಂಥ ನನ್ನ ರಾಷ್ಟ್ರೀಯ ಹೆಮ್ಮೆ ಎಲ್ಲ ಸೈನಿಕ ಬಂಧುಗಳಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಇಪ್ಪತ್ತಾರನೆಯ ಕಾರ್ಗಿಲ್ ವಿಜಯೋತ್ಸವಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ, ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಭಾರತ ಕಂಡಿರತಕ್ಕಂಥ ಅದು ಕರ್ನಾಟಕದ ಗಂಡು ಮೆಟ್ಟಿನ ಸ್ಥಳ ಬೈಲಹೊಂಗಲ ನಗರದಲ್ಲಿ ಇವತ್ತು ನಡೀತಕ್ಕಂಥ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಬಂದಿರತಕ್ಕಂಥ ಸಂಸದರಾಗಿರುವಂತ ಈರಣ್ಣ ಕಡಾಡಿ ಅವರನ್ನ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಮಾಡ್ತಾ, ಅವರಿಗೆ ನಮ್ಮ ಹಿರಿಯರಾಗಿರ್ತಕ್ಕಂತಹ ಶ್ರೀ ಇಂಗಳಿಗೆ ಅವರು ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಅವರನ್ನು ಮತ್ತೊಮ್ಮೆ ಈ ಒಂದು ವೇದಿಕೆ ಮೇಲೆ ಸ್ವಾಗತವನ್ನ ಗೈಬೇಕಂತೇಳಿ ವಿನಂತಿಸ್ತಾ ಇದ್ದೇನೆ. ಮಾಜಿ ಸೈನಿಕರಾಗಿರ್ತಕ್ಕಂಥ ಇಂಗಳಿಗೆ ಅವರು ಹೃದಯಪೂರ್ವಕವಾಗಿರ್ತಕ್ಕಂಥ ಸತ್ಕಾರದೊಂದಿಗೆ ಅವರಿಗೆ ಸ್ವಾಗತವನ್ನ ಕೋರ್ಬೇಕಂತೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.